ಹಾಯ್ ಹಲೋ ನಮಸ್ಕಾರ ಎಲ್ಲರೂ ಹೇಗಿದ್ದೀರಾ? Welcome back to my YouTube channel. ಇನ್ನು ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೆಲ್ಲೈಕನ್ ಕೂಡ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡೋದ್ರಿಂದ ನಾನು ಮಾಡೋ ಪ್ರತಿ ವಿಡಿಯೋನು ಫಸ್ಟ್ ನೋಟಿಫಿಕೇಷನ್ ನಿಮಗೆ ಬರುತ್ತೆ. ಆ್ಯಂಡ್ ಏನಿವತ್ತು ಎಲ್ಲಿ ಹೋಗ್ತಿದ್ವಿ ಅಂತಂದರೆ, ಆ್ಯಂಡ್ ಈ ವರ್ಷದ ಕೊನೆಯ ಭಾನುವಾರ ಇದು. ಯಾಕಂದರೆ ನೆಕ್ಸ್ಟು ಭಾನುವಾರ ಬರೋ ತನಕ ಈ ವರ್ಷನೇ ಮುಗ್ದೋಗಿರುತ್ತೆ. ಆ್ಯಂಡ್ ಅದಕ್ಕೆ ಇದು ಈ ಸಂಡೇ ಎಲ್ಲಾದರೂ ಹೋಗೋಣ ಅಂತೇಳಿ ನಾನು, ನನ್ನ ಹಸ್ಬೆಂಡು ಮತ್ತು ನಮ್ಮ ಅತ್ತೆ ಮಾವ ಮತ್ತು ನನ್ನ ದೊಡ್ಡ ಮಗಳು ಮತ್ತು ಪಾಪು ಇಷ್ಟು ಜನನೂ ಹೋಗ್ತಾ ಇದ್ವಿ. ಆ್ಯಂಡ್ ಇವತ್ತು ನಾವು ಎಲ್ಲಿಗೆ ಹೋಗ್ತಾ ಇದ್ದೀವಿ ಅಂದರೆ, ನಾವು ಗೋಪಾಲ ಸ್ವಾಮಿ ಬೆಟ್ಟಕ್ಕೆ ಹೋಗ್ತಾ ಇದ್ದೀವಿ. ಆ್ಯಂಡ್ ನಾನು ಹುಟ್ಟಿದಾಗಿಂದ ನಾನು ಒಂದ್ಸಲಿನೂ ಗೋಪಾಲ ಸ್ವಾಮಿ ಬೆಟ್ಟಕ್ಕೆ ಹೋಗೇ ಇರಲಿಲ್ಲ. ಅದಕ್ಕೆ ಇವತ್ತು ಅಲ್ಲಿಗೆ ಹೋಗೋಣ ಅಂತೇಳಿ ಹೋಗ್ತಾ ಇದ್ದೀವಿ. ಆ್ಯಂಡ್ ಈ ವರ್ಷದ ಕೊನೆಯದಾಗಿರುತ್ತೆ ಅಲ್ವಾ, ಅದರಿಂದ ಎಲ್ಲಾದರೂ ಸ್ಪೆಷಲಾಗಿ ಹೋಗಬೇಕು ಅಂತ ಅಂದ್ಕೊಂಡ್ವಿ. ಆ್ಯಂಡ್ ಗೋಪಾಲ ಸ್ವಾಮಿ ಬೆಟ್ಟ ಒಂದ್ಸಲಿನೂ ನೋಡಿಲ್ಲ ಅಲ್ವಾ, ಅದಕ್ಕೆ ಅಲ್ಲೇ ಹೋಗೋಣ ಅಂತ. ಬಟ್ ಏನಂದರೆ ಪಾಪು ಇರೋ ಕಾರಣ ನಾವು ಬೆಳಗ್ಗೆನೇ ಬರೋಕ್ಕಾಗಲಿಲ್ಲ. ಅಲ್ಲಿ ಆ್ಯಕ್ಚುಲಿ ನಿಜವಾಗ್ಲೂ ಈ ದೇವಸ್ಥಾನಕ್ಕೆ ಬೆಳಗ್ಗೆನೇ ಬಂದರೆ ತುಂಬ ಚೆನ್ನಾಗಿರುತ್ತೆ ಕ್ಲೈಮೇಟು, ವೆದರು. ಆ್ಯಕ್ಚುಲಿ ಅದು ನೋಡೋಕ್ಕೇ ಬರ್ತಾರೆ, ಆದರೆ ನನಗೆ ಲಕ್ಕೇ ಇಲ್ಲ ಈ ಸಲ. ಯಾಕಂದರೆ ಪಾಪು ತುಂಬ ಚಿಕ್ಕವಳಾಗಿರೋದ್ರಿಂದ, ತುಂಬ ಹಿಮ ಮಂಜೆಲ್ಲ ಇರೋದ್ರಿಂದ ನಾನು ಬರೋಕ್ಕಾಗಲಿಲ್ಲ. ಆ್ಯಂಡ್ ನಾವು ಹೋಗಿದ್ದಾಗಲೇ ಟೈಮು ಒಂಬತ್ತುವರೆ ಆಗಿತ್ತು ಬಿಟ್ಟಾಗ ಮನೇನ. ತಿಂಡಿ ಮುಗಿಸಿ ಮನೆಯಲ್ಲಿ ಕೆಲಸ ಎಲ್ಲ ಮಾಡಿ ಹೋಗೋ ತನಕ ಅಷ್ಟೊತ್ತಾಗೋಯಿತು. ಮತ್ತು ಅಲ್ಲಿಗೆ ರೀಚ್ ಆಗೋ ತನಕ ಆಲ್ಮೋಸ್ಟ್ ಟ್ವೆಲ್ ಟ್ವೆಲ್ ಥರ್ಟಿನೇ ಆಗೋಗಿತ್ತು. ಆ್ಯಂಡ್ ಅಲ್ಲೋಗಿ ಟೆಂಪಲಲ್ಲಿ ಬಸ್ಸಿಗೂ ಕೂಡ ವೆಯ್ಟ್ ಮಾಡಬೇಕು ಅಂತ ಹೇಳ್ತಿದ್ರು, ನನಗೆ ಗೊತ್ತಿರಲಿಲ್ಲ. ಯಾಕಂದರೆ ನಾನು ಫಸ್ಟ್ ಟೈಮ್ ಹೋಗ್ತಿರೋದ್ರಿಂದ ಮತ್ತು ಪ್ಲ್ಯಾನಿಂಗ್ ಕೂಡ ಇರಲಿಲ್ಲ ನಮಗೆ. ಆ್ಯಂಡ್ ನನ್ನ ಹಸ್ಬೆಂಡು ಸಡನ್ನಾಗಿ ಎಲ್ಲಾದರೂ ಹೋಗೋಣ ಅಂತ ಹೇಳಿದರು. ಆ್ಯಂಡ್ ನನ್ನ ಹಸ್ಬೆಂಡಿಗೆ ಸಂಡೇ ಬಿಟ್ಟರೆ ಬೇರೆ ದಿನ ಫ್ರೀಯೇ ಇರೋದಿಲ್ಲ. ಅದರಿಂದ ನಾವು ಹೊಸ ವರ್ಷಕ್ಕೆಲ್ಲ ಅಲ್ಲೋ ಅಲ್ಲೇ ಹತ್ರದಲ್ಲೆಲ್ಲಾದರೂ ಹೋದರೆ ಆಯಿತು ದೇವಸ್ಥಾನಕ್ಕೆ ಅಂತ ಅಂದ್ಕೊಂಡ್ವಿ. ನೋಡಿ ಎಷ್ಟು ಬಿಸಿಲಿದೆ ಅಂದರೆ ಹನ್ನೆರಡು ಗಂಟೆ ಆಗಿದೆ, ಅಷ್ಟು ಬಿಸಿಲಲ್ಲೂ ಕೂಡ ಬೆಟ್ಟ ಒಂದು ಸ್ವಲ್ಪನೂ ಕಾಣಿಸ್ತಿರ್ಲಿಲ್ಲ, ಅಷ್ಟು ಮೋಡ ಥರ ಇತ್ತು. ಆ್ಯಂಡ್ ಇಲ್ಲಿಗೆ ಬಂದು ಬಸ್ಸಿಗೆ ವೆಯ್ಟ್ ಮಾಡಿ ಮಾಡಿ ಸಾಕಾಯಿತು. Almost one one thir one thirty ಅಂದರೆ sorry one one and half hour ಆದರೂ ವೆಯ್ಟ್ ಮಾಡಿದ್ದೀವಿ. ಅಷ್ಟು ಟೈಮ್ ಆಯಿತು ಬಸ್ಸಿಗೆ, ಅಷ್ಟು ಜನ ಇದ್ದರು ಸಂಡೇ ಆಗಿದ್ದರಿಂದ. ಆ್ಯಂಡ್ ವೆಯ್ಟ್ ಮಾಡಿ ವೆಯ್ಟ್ ಮಾಡಿ ಸಾಕಾಯಿತು. ಆ್ಯಂಡ್ ಮಕ್ಕಳು ಕೂಡ ಇದ್ದಿದ್ದರಿಂದ ನಾನು ಮಕ್ಕಳನ್ನ ಕರ್ಕೊಂಡು ಸೈಡಲ್ಲಿ ಇದ್ವಿ. ಆ್ಯಂಡ್ ನನ್ನ ಹಸ್ಬೆಂಡು ನಮ್ಮ ಮಾವ ಎಲ್ಲ ನಿಂತ್ಕೊಂಡು ಟಿಕೆಟೆಲ್ಲ ತೊಗೊಂಡ್ರು. ಆ್ಯಂಡ್ ಬಸ್ ಹತ್ತಿ ಲಾಸ್ಟಿಗೆ ಹೋಗ್ತಾ ಇದ್ದೀವಿ ಆಲ್ಮೋಸ್ಟ್. ಆ್ಯಂಡ್ ನನ್ನ ಬೇಬಿ ಫೇಸ್ ರಿವೀಲ್ ಕೂಡ ಆದರೆ ಇವತ್ತು ರಿವೀಲ್ ಮಾಡ್ತೀನಿ, ಯಾಕಂದರೆ ಆ್ಯಂಡ್ ಸಿಕ್ಸ್ ಮಂತ್ಸ್ ಕಂಪ್ಲೀಟ್ ಆಯಿತು, ಇನ್ನು ನನ್ನ ಪಾಪ ಮುಖನೇ ತೋರಿಸಿಲ್ಲ ಎಲ್ಲೂ. ಆ್ಯಂಡ್ ಅದಕ್ಕೆ ಇವತ್ತು ಅದೇ ರಿವೀಲ್ ಮಾಡ್ತೀನಿ. ಆ್ಯಂಡ್ ತುಂಬ ಚೆನ್ನಾಗಿತ್ತು ದೇವಸ್ಥಾನದಲ್ಲಿ. ಅಷ್ಟು ನನಗೆ ವೆದರ್ಗಿಂತ ನನಗೆ ದೇವರು ನೋಡೋದನ್ನ ಖುಷಿ ಇತ್ತು. ನೆಕ್ಸ್ಟ್ ಟೈಮ್ ಬಂದರೆ ಪಕ್ಕಾ ನಾನು ಬೆಳಿಗ್ಗೆ ಟೈಮೇ ಬರ್ತೀನಿ, ಮಿಸ್ ಮಾಡ್ಕೊಳ್ಳೋದೇ ಇಲ್ಲ ನಾನು. ಇಂಥ ಪ್ಲೇಸಿಗೆ ಬರೋದೇ ಒಂದು ನನಗೆ ಖುಷಿ ಅದರಲ್ಲಿ. ಮತ್ತು ನೆಕ್ಸ್ಟ್ ಟೈಮ್ ಬಂದ್ರಂತೂ ನಾನು ಬೆಳಿಗ್ಗೆ ಟೈಮೇ ಬರೋಕ್ಕೆ ಇಷ್ಟಪಡ್ತೀನಿ. ಆ್ಯಂಡ್ ಮಿಸ್ಸೇ ಮಾಡ್ಕೊಳ್ಳೋದಿಲ್ಲ ನಾನು ಈ ಥರ.
ಸರಿ ಅಂತ ಹೇಳಿ ಇಲ್ಲೇ ಊಟನೂ ಮುಗಿಸ್ಕೊಂಡ್ವಿ. ಆ್ಯಂಡ್ ಈ ಥರ ಅದು ನೋಡಿ ಇರಲಿಲ್ಲ ನಾನು, ತುಂಬ ಖುಷಿ ಆಯಿತು ಇಲ್ಲೆಲ್ಲ ನೋಡಿ. ಆ್ಯಂಡ್ ಸಂಜೆಗೆ ಕರೆಕ್ಟಾಗಿ ಆನೆ ಬರುತ್ತೆ ಐದು ಗಂಟೆಗೆ, ಅಲ್ಲಿ ಎಲ್ಲ ತನಕ ಕ್ಲೋಸ್ ಆಗುತ್ತೆ, ಯಾರೂ ಇರೋಂಗಿಲ್ಲ, ಕೆಳಗಡೆ ಎಲ್ಲ ಹೋಗ್ಬಿಡ್ಬೇಕು ಅಂತ ಹೇಳಿದ್ರು. ಆ್ಯಂಡ್ ಎಲ್ಲ ಮುಗಿಸ್ಕೊಂಡು ಇವಾಗ ಆಲ್ಮೋಸ್ಟ್ ಮನೆಗೆ ಹೋಗ್ತಿದ್ವಿ. ಸಾಕಾದಂಗೆ ಆಗ್ಬಿಟ್ಟಿತ್ತು ನಮಗಂತೂ. ಆ್ಯಂಡ್ ಸಫಾರಿ ಇತ್ತು ಅಂತ ಅನಿಸುತ್ತೆ, ಗೊತ್ತಿಲ್ಲ, ಬಟ್ ನೆಕ್ಸ್ಟ್ ಟೈಮ್ ಬಂದರೆ ಟ್ರೈ ಮಾಡಬೇಕು. ಆ್ಯಂಡ್ ಇವಾಗ ಮನೆಗೆ ಹೊರಟ್ವಿ.
ಇವಾಗಷ್ಟೇ ಮನೆಗೆ ಬಂದ್ವಿ. Almost seven thirty, seven o'clock, seven thirty ಏನೋ ಆಗಿದೆ. ಆ್ಯಂಡ್ ಬರ್ತಾನೆ ಊಟ ಎಲ್ಲ ಮುಗಿಸ್ಕೊಂಡು ಬಂದ್ವಿ. ಆ್ಯಂಡ್ ಸಿಕ್ಕಾಬಟ್ಟೆ ರಶ್ ಇದ್ರು ಇವತ್ತು ದೇವಸ್ಥಾನದಲ್ಲಿ. ಸಂಡೇ ಆಗಿರೋದ್ರಿಂದ ತುಂಬ ರಶ್ ಇದ್ದರು. ಪಾಪು ಅಂತೂ ಎಲ್ಲಿ ಹಿಂಸೆ ಕೊಡ್ತಾಳೋ, ತುಂಬ ಬಿಸಿಲಿತ್ತು ಅಂತ. ಓನ್ ವೆಹಿಕಲಲ್ಲಿ ಹೋದ್ರೂ ಅಷ್ಟೇ, ಅಲ್ಲಿ ಬಸ್ಸಲ್ಲಿ ಹೋಗಲೇಬೇಕು ಸಪ್ರೇಟು. ಆ್ಯಂಡ್ ತುಂಬ ಚೆನ್ನಾಗಿತ್ತು ಎಕ್ಸ್ಪೀರಿಯನ್ಸ್. ನಾನು ಗೋಪಾಲ ಸ್ವಾಮಿ ಬೆಟ್ಟಕ್ಕೆ ಇದೇ ಫಸ್ಟ್ ಹೋಗಿದ್ದು. ಆ್ಯಂಡ್ ಬೆಳಗ್ಗೆ ಟೈಮೇ ಹೋಗಬೇಕಿತ್ತು. ಆ್ಯಂಡ್ ಪಾಪು ಇರೋದ್ರಿಂದ ಬೆಳಗ್ಗೆ ಹೋದರೆ ತುಂಬ ಶೀತ ಏನಾದರೂ ಕೋಲ್ಡ್ ಇರುತ್ತೆ, ಮಂಜು ಥರನೇ ಇರುತ್ತೆ ವೆದರು ಅಂತ ಹೇಳಿ ಬೆಳಗ್ಗೆನೇ ಹೋಗಿರಲಿಲ್ಲ. ಅದಕ್ಕೆ ಅಲ್ಲಿ ಸ್ವಲ್ಪ ಲೇಟಾಗಿ ಹೋದ್ವಿ ಅಷ್ಟೇ. ನಾನು ನೋಡ್ತೀನಿ ವ್ಲಾಗ್ನ ನೆಕ್ಸ್ಟು ಕಂಟಿನ್ಯೂ ಮಾಡೋಕ್ಕಾಗುತ್ತೋ ಏನೋ ಗೊತ್ತಿಲ್ಲ. ಆ್ಯಂಡ್ ಸದ್ಯಕ್ಕೆ ಇವಾಗ ರೆಸ್ಟ್ ಮಾಡಬೇಕು, ಡ್ರೆಸ್ ಚೇಂಜ್ ಮಾಡಿ. ಆ್ಯಂಡ್ ಪಾಪು ಆಟ ಆಡ್ತಾ ಇದ್ದಾಳೆ.
ಈ ವ್ಲಾಗಲ್ಲಿ ಫೇಸ್ ರಿವೀಲ್ ಮಾಡೋಣ ಅಂತ ಅಂದ್ಕೊಂಡಿದ್ದೆ, ಬಟ್ ತುಂಬ ಟಯರ್ಡ್ ಆಗಿತ್ತು, ಅದರಿಂದ ಈ ವ್ಲಾಗಲ್ಲಿ ನಾನು ಫೇಸ್ ರಿವೀಲ್ ಮಾಡ್ತಾಯಿಲ್ಲ. ಆ್ಯಂಡ್ ನೆಕ್ಸ್ಟ್ ವ್ಲಾಗಲ್ಲಿ ಅಥವಾ ಶಾರ್ಟ್ ವೀಡಿಯೋದಲ್ಲಾದರೂ ಸರಿ, ಇಲ್ಲ ಲಾಂಗ್ ಯೂಟ್ಯೂಬ್ ವೀಡಿಯೋದಲ್ಲಾದರೂ ಸರಿ, ಆ್ಯಂಡ್ ಫೇಸ್ ರಿವೀಲ್ ಕೂಡ ಮಾಡೇ ಮಾಡ್ತೀನಿ ನಾನು. ಆ್ಯಂಡ್ ಸದ್ಯಕ್ಕೆ ಈ ವ್ಲಾಗ್ ಯಾರಿಗೆಲ್ಲ ಇಷ್ಟ ಆಯಿತು ಲೈಕ್ ಮಾಡಿ, ಶೇರ್ ಮಾಡಿ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. And thank you for watching my videos. Bye.